ನಾನು ಹೋಗಿ ಮೀನ್ನ ಹಿಡಿಯುವಂತ ಕಲೆಗಾರಿಕೆ ನನಗೂ ಕೂಡ ಇತ್ತು. ಹೋಗಿ ಗಾಳ ಹಾಕೊಂಡು ಮೀನ್ ಕಾಯ್ಕೊಂಡು ಇಟ್ಕೊಂಡಿದ್ದೆ. ಬಹಳ ಪೇಷನ್ಸ್ ಬೇಕು ಅದಕ್ಕೆ. ಸೊ ಈ ಮೀನು ವ್ಯವಹಾರ ಜಾತಿ ಮೇಲಿಲ್ಲ, ನೀತಿ ಮತ್ತು ಛಲ, ಆಸಕ್ತಿ ಇರಬೇಕು, ತಾಳ್ಮೆ ಇರಬೇಕು.
ಬಂಧುಗಳೇ ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ರಾಜ್ಯ ರಾಜಕೀಯ ಎಲ್ಲಿವರೆಗೆ ಬಂದಿದೆ ಅಂದ್ರೆ ಜನರಿಗೊಂದು ರೀತಿಯಲ್ಲಿ ಮನರಂಜನೆಯ ಸರಕಾಗಿದೆ. ಪ್ರತಿದಿನ ಸಂಜೆ ಟಿವಿ ಮುಂದೆ ಕುತ್ಕೊಂಡು ಸೀರಿಯಲ್ ಅನ್ನ ಹೇಗೆ ನೋಡ್ತಾರೋ ಆ ರೀತಿಯಾಗಿ ಸದ್ಯದ ರಾಜ್ಯ ರಾಜಕೀಯದ ಬೆಳವಣಿಗೆಯನ್ನ ಜನ ಕುತೂಹಲದಿಂದ ನೋಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಇವತ್ತು ಇವ್ರ ಕೈ ಮೇಲಾಯ್ತು, ನಾಳೆ ಇನ್ನೊಬ್ರದಾಯ್ತು, ಇವತ್ತು ಇವ್ರಿಗೆ ಹಿನ್ನಡೆ ಆಯ್ತು, ನಾಳೆ ಇನ್ನೊಬ್ರಿಗಾಯ್ತು ಎನ್ನುವಂಥ ರೀತಿಯಲ್ಲಿ ಒಂದು ರೀತಿಯಲ್ಲಿ ಎಂಟರ್ಟೈನ್ಮೆಂಟ್ ಆಗಿದೆ. ನೀವೆಲ್ಲರೂ ಕೂಡ ಬರೆದಿಟ್ಕೊಳ್ಳಿ, ಹೆಚ್ಚು ಕಡಿಮೆ 10 ದಿನಗಳ ಕಾಲ ಈ ಸೀರಿಯಲ್ ಮುಂದುವರಿಯುತ್ತೆ. 10 ದಿನಗಳ ಆದ ಬಳಿಕ ನಿಧಾನಕ್ಕೆ ಎಲ್ಲವೂ ಕೂಡ ತಣ್ಣಗಾಗೋದಿಕ್ಕೆ ಶುರುವಾಗುತ್ತೆ. ಅದಾದ ನಂತರ ಸ್ವಲ್ಪ ದಿನಗಳ ಕಾಲ ಇದು ತಣ್ಣಗಿರುತ್ತೆ, ಯಾವುದೇ ಬದಲಾವಣೆಯೂ ಕೂಡ ಆಗೋದಿಲ್ಲ. ಅದಾದ ನಂತರ ಮತ್ತೊಮ್ಮೆ ಸಂಕ್ರಾಂತಿ ಕ್ರಾಂತಿ ಅಂತ ಆರಂಭಿಸ್ತಾರೆ. ಸ್ವಲ್ಪ ದಿನ ಆದ್ಮೇಲೆ ದೀಪಾವಳಿ ಕ್ರಾಂತಿ, ಇನ್ನೊಂದು ಸ್ವಲ್ಪ ದಿನ ಆದ್ಮೇಲೆ ಹೊಸ ವರ್ಷದ ಕ್ರಾಂತಿ. ಈ ರೀತಿಯಾಗಿ ಈ ಸರ್ಕಾರದ ಅವಧಿ ಮುಗಿಯುವವರೆಗೂ ಕೂಡ ಕ್ರಾಂತಿ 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 ಅಂತಲೇ ಆ ಕ್ರಾಂತಿಯ ಭ್ರಾಂತಿಯಲ್ಲಿ ಜನ ಇರುವ ರೀತಿಯಲ್ಲಿ ಮಾಡ್ತಾರೆ. ಈ ಕ್ರಾಂತಿಯನ್ನೇ ಜನ ಪ್ರತಿದಿನ ಟಿವಿಲಿ ನೋಡಿ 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 ಎಲ್ಲಿಗೆ ಹೋಗ್ಬಿಡ್ತಾರೆ ಅಂದ್ರೆ ರಾಜ್ಯದ ಬೇರೆ ಅಭಿವೃದ್ಧಿಗೆ ಸಂಬಂಧಪಟ್ಟ ಹಾಗೆ, ಬೇರೆ ಬೇರೆ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಇನ್ನೊಂದು ಮಗದೊಂದು ಅದ್ಯಾವುದ್ರ ಬಗ್ಗೆಯೂ ಜನ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಈ ರಾಜಕಾರಣಿಗಳಿಗೆ ಬೇಕಾಗಿದ್ದು ಕೂಡ ಅದೇ. ಈ ಸೀರಿಯಲ್ ಪ್ರತಿದಿನ ಹೀಗೆ ಮುಂದುವರಿತಾ ಹೋದಾಗ ಜನಕ್ಕದೇ ಬಹಳ ಅದ್ಭುತ ಅನ್ಸುತ್ತೆ, ಅಥವಾ ಆ ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗ್ತಿದೆ ಅಂತ ಹೇಳಿ ಜನ ಕೂಡ ಬೇರೆ ವಿಚಾರಗಳ ಕಡೆ ಗಮನವನ್ನು ಕೊಡೋದಿಲ್ಲ. ಇವರು ಕೂಡ ಬರೀ ಅಂಥದ್ರಲ್ಲೇ ಕಾಲ ಕಳೆದು ಒಂದು 5 ವರ್ಷ ಮುಕ್ತಾಯ ಮಾಡಿಬಿಡ್ತಾರೆ. ಇದೇ ಆಗೋದು, ನೀವೆಲ್ಲರೂ ಕೂಡ ಗಮನಿಸ್ತಾ ಇರಿ. ಅದರ ನಡುವೆ ಸಹಜವಾಗಿ ಕುತೂಹಲ ಇದ್ದೇ ಇರುತ್ತೆ. ಹಾಗಾದ್ರೆ ಈ ರಾಜ್ಯ ರಾಜಕೀಯದ ಹೈ ಡ್ರಾಮದ ಸೀರಿಯಲ್ನ ಇವತ್ತಿನ ಎಪಿಸೋಡ್ ಏನು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಎಲ್ಲ ಬೆಳವಣಿಗೆ ನಡುವೆ ಇವತ್ತು ಬಹಳ ಕುತೂಹಲಕಾರಿಯಾದಂಥ ಒಂದು ಡೆವಲಪ್ಮೆಂಟ್ ಆಯಿತು. DK shivakumar ಹಾಗೆ Siddaramaiah ಇವರಿಬ್ಬರ ನಡುವೆ ಜಟಾಪಟಿ ನಡೀತಿದೆಯಲ್ಲ, ಇವರಿಬ್ಬರು ಕೂಡ ಇವತ್ತು ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಂಡ್ರು. ಎಲ್ಲರೂ ನಿರೀಕ್ಷೆಯನ್ನ ಮಾಡಿದ್ರು. ಒಂದೇ ವೇದಿಕೆಯಲ್ಲಿ ಮುಖಾಮುಖಿ ಆದ ಸಂದರ್ಭದಲ್ಲಿ ಪರಸ್ಪರರ ನಡುವೆ ಹೆಚ್ಚಿನ ಮಾತುಕತೆ ಇರೋದಿಲ್ಲ, ಔಪಚಾರಿಕವಾಗಿ ಒಂದೆರಡು ಮಾತನ್ನ ಆಡಬಹುದು, ಅಷ್ಟರ ಮಟ್ಟಿಗೆ ಸಂಘರ್ಷ ನಡೀತಾ ಇದೆ. ಈ ರೀತಿಯಾಗಿ ಎಲ್ಲರೂ ಕೂಡ ಅಂದ್ಕೊಂಡಿದ್ರು ಅಂತ ಅನ್ಸತ್ತೆ. ಆದ್ರೆ ಅಂಥದ್ದೇನು ಆಗ್ಲಿಲ್ಲ. DK shivakumar ಹಾಗೆ Siddaramaiah ತುಂಬಾ ಹೊತ್ತುಗಳ ಕಾಲ ಪಿಸು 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 ಅಂತ ಮಾತಾಡ್ತಾನೆ ಇದ್ರು. ಏನ್ ಮಾತಾಡಿದ್ರು ಅನ್ನೋದು ಗೊತ್ತಿಲ್ಲ. ಆದ್ರೆ DK shivakumar ಸುಮ್ಮನೆ ಇರ್ತಾರ? ಇಲ್ಲ. Siddaramaiah ನವರ ಎದುರುಗಡೆನೆ ಅವರಿಗೆ ಪಂಚು ಕೊಡುವಂತ ಕೆಲಸವನ್ನ ಮಾಡಿದ್ರು. ಆರಂಭದಲ್ಲೇ DK shivakumar ಅವರ ಸ್ಟೇಟ್ಮೆಂಟ್ ಅನ್ನ ಗಮನಿಸಿದ್ರೆ, ಇವತ್ತು ಭಾಗಿಯಾಗಿದ್ದು ಹೆಬ್ಬಾಳದ ಮತ್ಸ್ಯಮೇಳ ಕಾರ್ಯಕ್ರಮದಲ್ಲಿ. ಹೀಗಾಗಿ ಮೀನುಗಳ ಬಗ್ಗೆ ಮಾತನಾಡುವ ಸಂದರ್ಭದಲ್ಲಿ DK shivakumar ಅವರು ಹೇಳ್ತಾರೆ, ಗಾಳ ಹಾಕಿ ಮೀನು ಹಿಡಿಯುವಂತ ಕಲೆ ನನಗೆ ಬಹಳ ಚೆನ್ನಾಗಿ ಒಲಿದಿದೆ ಅಥವಾ ನನಗೆ ಗೊತ್ತು. ಮೀನು ವ್ಯವಹಾರ ಅನ್ನೋದು ಜಾತಿ ಮೇಲೆ ನಿಂತಿಲ್ಲ, ನೀತಿ, ಛಲ ಮತ್ತೆ ಆಸಕ್ತಿಯ ಮೇಲೆ ನಿಂತಿದೆ ಅನ್ನೋದು DK shivakumar ಅವರ ಹೇಳಿಕೆ. ರಾಜಕೀಯವನ್ನ ಬಲ್ಲಂತವರಿಗೆ ಎಲ್ರಿಗೂ ಕೂಡ ಅರ್ಥ ಆಗುತ್ತೆ, ಇದು ಮತ್ಸ್ಯ ಮೇಳಕ್ಕೆ ಸಂಬಂಧಪಟ್ಟಂತ ಹೇಳಿಕೆ ಅಲ್ಲ. ಯಾರಿಗೆ ಸಂದೇಶವನ್ನ ಸಾರಬೇಕಾಗಿತ್ತೋ ಅವರಿಗೆ ಸಂದೇಶವನ್ನ ಸಾರಿದ್ರು ಅಂತ. ಇದರ ಅರ್ಥ Siddaramaiah ನವರು ಬಣ ಹೇಳ್ತಾ ಇದೆ, Siddaramaiah ನವರಿಗೆ ಶಾಸಕರ ಬಲ ಇದೆ ಎನ್ನುವ ರೀತಿಯಲ್ಲಿ. ಹಾಗಂತ ಹೇಳಿ ನಾನೇನು ಕಡಿಮೆ ಇಲ್ಲ, ನನಗೂ ಕೂಡ ಆ ಶಾಸಕರಿಗೆ ಗಾಳ ಹಾಕೋದು ಬಹಳ ಚೆನ್ನಾಗಿ ಗೊತ್ತು, ನಾನು ತಾಳ್ಮೆಯಿಂದ ಕಾಯ್ತಾ ಇದ್ದೀನಿ, ಅದ್ಯಾವುದು ಕೂಡ ಜಾತಿ ಮೇಲೆ ನಿಂತಿಲ್ಲ, ನೀತಿ, ಛಲ ಮತ್ತೆ ಆಸಕ್ತಿ ಮೇಲೆ ನಿಂತಿದೆ ಅಂತ DK shivakumar ಹೇಳಿದ್ರು. ಬರೀ ಅಲ್ಲಿ ಸ್ಟೇಟ್ಮೆಂಟ್ ಕೊಟ್ಟು ಸುಮ್ಮನಾದ್ರ ಇಲ್ಲ, ಅದೇ ಸ್ಟೇಟ್ಮೆಂಟ್ ಅನ್ನ ಕೋಟ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ DK shivakumar post ಮಾಡೋದನ್ನ ಮರೀಲಿಲ್ಲ. ಅಂದ್ರೆ ಅಲ್ಲಿಗೆ ಬಹಳ ಸ್ಪಷ್ಟ, Siddaramaiah ನವರಿಗೆ ಇಂಥದ್ದೊಂದು ಸಂದೇಶವನ್ನ ಸಾರಲೇಬೇಕಾಗಿತ್ತು. ಯಾಕೆ ಕೌಂಟರ್ ಕೊಟ್ರು ಅಂದ್ರೆ, Siddaramaiah ನವರು ಮತ್ತೆ ಮತ್ತೆ ಹೇಳ್ತಾ ಇದ್ದಾರೆ, ನಾನೇ 5 ವರ್ಷ ಮುಖ್ಯಮಂತ್ರಿ, ಇನ್ನೆರಡು ವರ್ಷಗಳ ಕಾಲ ನಾನೇ ಮುಂದುವರಿತೀನಿ, ಇನ್ನೆರಡು ಬಜೆಟ್ ನಾನೇ ಮಂಡಿಸ್ತೀನಿ ಅನ್ನೋದು Siddaramaiah ನವರ ಬಲವಾದಂತ ಮಾತು. ಮತ್ತೆ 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 ಅದನ್ನೇ ಹೇಳ್ತಾ ಇದ್ದಾರೆ. DK shivakumar ನಿನ್ನೆ ಆಲ್ the best Siddaramaiah ನವರಿಗೆ, 5 ವರ್ಷ ಅವರೇ ಮುಂದುವರಿತಾರೆ ಎನ್ನುವ ರೀತಿಯಲ್ಲಿ ಹೇಳಿದ್ರಲ್ಲ, ಇವತ್ತು ಅವರು ವೇದಿಕೆಯಲ್ಲಿ ಸಿಕ್ಕಂತ ಸಂದರ್ಭದಲ್ಲಿ ಅವರಿಗೆ ಎಲ್ಲಿ ಹೇಗೆ ಕೌಂಟರ್ ಕೊಡಬೇಕಿತ್ತು ಆ ರೀತಿಯಾಗಿ DK shivakumar counter ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ಭಾರಿ ಜನಪ್ರಿಯತೆ ಪಡೆಯುತ್ತಿರುವ Seven Sands tourism company Puri ಜಗನ್ನಾಥಗೆ ಮತ್ತೊಂದು ಟ್ರಿಪ್ ಅನ್ನ ಆಯೋಜನೆ ಮಾಡಿದೆ. ಕೇವಲ 31,700 ರೂಪಾಯಿಗೆ ಪುರಿ ಜಗನ್ನಾಥ, ಕೊನಾರ್ಕ್, ಬಿರಜಾದೇವಿ ಶಕ್ತಿಪೀಠ, ಭುವನೇಶ್ವರ್, ಡೌಲಿ, ಉದಯಗಿರಿ ಮತ್ತು ಸ್ಕಂದಗಿರಿ, ಕಟಕ್ ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ 4 ದಿನಗಳ ಕಾಲ ಸುತ್ತಾಡಬಹುದು. ಈ ವಿಶೇಷವಾದಂಥ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, AC transport ವ್ಯವಸ್ಥೆ, 24x7 tour manager assistance ಇರುತ್ತೆ. ಹೊರಡುವ ದಿನ ಡಿಸೆಂಬರ್ 9ನೇ ತಾರೀಕು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಈಗಲೇ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ. ಇಷ್ಟಕ್ಕೆ DK shivakumar ಸುಮ್ಮನಾಗಿದ್ದಾರಾ? ಇಲ್ಲ. ಏನಾಗ್ತಿತ್ತು ಇಲ್ಲಿವರೆಗೆ ನಡೀತಿದ್ದಂಥ ಚರ್ಚೆ ಅಂದ್ರೆ, Siddaramaiah ಮತ್ತೆ DK shivakumar ಅಂದಂತ ಸಂದರ್ಭದಲ್ಲಿ Siddaramaiah ನವ್ರಿಗೆ ಶಾಸಕರ ಬಲ ಇದೆ, ಜನಬಲ ಇದೆ, ಅಹಿಂದ ವೋಟ್ ಬ್ಯಾಂಕ್ ಇದೆ, ಆ ಕಾರಣಕ್ಕಾಗಿ Siddaramaiah ನವರ ಕೈ ಮೇಲಾಗ್ತಾ ಇದೆ. ಈಗ ಮುಖ್ಯಮಂತ್ರಿ ಆಗುವಂತ ಸಂದರ್ಭದಲ್ಲಿ ಅಂದ್ರೆ ಈ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ ಯಾರು ಮುಖ್ಯಮಂತ್ರಿ ಆಗಬೇಕು ಅಂದಾಗ Siddaramaiah ನವರು ಚೂಸ್ ಮಾಡಿದ್ರಲ್ಲ, ಅದಕ್ಕೂ ಕೂಡ ಇದೇ ಕಾರಣಗಳು ಅಂತ ವ್ಯಾಖ್ಯಾನವನ್ನ ಮಾಡ್ಲಾಗ್ತಾ ಇತ್ತಲ್ಲ. DK shivakumar ವಿಚಾರಕ್ಕೆ ಬಂದ್ರೆ ಹಣ ಬಲದ ಹೊರತಾಗಿ ಶಾಸಕರ ಬಲ, ಜನಬಲ ಅಥವಾ ಜಾತಿಯ ಬಲ ದೊಡ್ಡದಾಗಿ ಇಲ್ಲ ಎನ್ನುವಂತ ಮಾತುಗಳೆಲ್ಲವೂ ಕೂಡ ಕೇಳಿ ಬರ್ತಾ ಇತ್ತು. ಹೀಗಾಗಿ DK shivakumar ಈಗ ಏನು ಮಾಡೋದಕ್ಕೆ ಹೊರಟಿದ್ದಾರೆ ಅಂದ್ರೆ ತಮ್ಮ ಶಾಸಕರ ಬಲವನ್ನ ತೋರಿಸೋದಿಕ್ಕೆ ಹೊರಟ ರೀತಿಯಲ್ಲಿ ಬಹಳ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ, ಬಹಿರಂಗವಾಗಿ ಕಾಣ್ತಾ ಇದೆ. ಇದೇನು ಇನ್ಸೈಡ್ ಸುದ್ದಿ, ಇನ್ಸೈಡ್ ಮಾಹಿತಿ ಎನ್ನುವ ರೀತಿಯಲ್ಲಿ ಇಲ್ಲ. ಈಗಾಗಲೇ DK shivakumar ಬಣದಲ್ಲಿ ಗುರುತಿಸಿಕೊಂಡಿದ್ದಂತ 8ರಿಂದ 9 ಶಾಸಕರು ದೆಹಲಿಗೆ ಹೋಗಿ ವಾಪಸ್ ಬಂದಿದ್ದಾಗಿದೆ. ಸೋಮವಾರ ಇನ್ನೊಂದಷ್ಟು ಶಾಸಕರು ದೆಹಲಿಗೆ ಹೋಗ್ತಾ ಇದ್ದಾರಂತೆ. ಹೈಕಮಾಂಡ್ಗೊಂದು ಸಂದೇಶವನ್ನ ಸಾರಬೇಕು, ಇತ್ತ Siddaramaiah ನವರಿಗೂ ಕೂಡ ಸ್ಪಷ್ಟವಾದಂತಹ ಸಂದೇಶವನ್ನ ಸಾರಬೇಕು, ಅದನ್ನೆಲ್ಲವನ್ನು ಕೂಡ ಮುಂದುವರಿಸಿದ್ದಾರೆ. ಹೆಚ್ಚು ಕಡಿಮೆ ಹೀಗೆ ಹೋಗ್ತಾ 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 ಒಂದು 50 ಶಾಸಕರ ಬಲವನ್ನ ತೋರಿಸೋದಿಕ್ಕೆ DK shivakumar ಸಿದ್ಧತೆ ಮಾಡಿಕೊಳ್ತಿದ್ದಾರೆ. DK shivakumar ಸ್ವತಃ ಅವರಾಗಿಯೇ ಶಾಸಕರಿಗೆ ಫೋನ್ ಮಾಡಿ ಬೆಂಬಲವನ್ನ ಕೋರುವಂತ ಕೆಲಸವನ್ನ ಮಾಡ್ತಿದ್ದಾರಂತೆ. ಜೊತೆಗೆ ಶಾಸಕರ ಸಹಿ ಸಂಗ್ರಹವನ್ನು ಕೂಡ ಮಾಡ್ತಾ ಇದ್ದಾರಂತೆ. ಆರಂಭದಲ್ಲಿ ಅನ್ಸಿತ್ತು ಇವೆಲ್ಲವೂ ಕೂಡ ಸುಳ್ಳು ಸುದ್ದಿ ಇರಬಹುದು, ಊಹಾಪೋಹ ಇರಬಹುದು ಅಂತ ಹೇಳಿ. ಆದ್ರೆ ಯಾವಾಗ ಇದೆಲ್ಲವೂ ಕೂಡ ಕನ್ಫರ್ಮ್ ಆಯ್ತು ಅಂದ್ರೆ DK shivakumar ಸ್ವತಃ ಪರಪ್ಪನ ಅಗ್ರಹಾರ ಜೈಲಿಗೆ ಭೇಟಿಯನ್ನ ಕೊಟ್ಟಿದ್ದಾರೆ. ಎಷ್ಟು ದಿನ ಭೇಟಿ ಕೊಟ್ಟಿಲ್ಲ, ಆದ್ರೆ ಈಗ ಭೇಟಿ ಕೊಟ್ಟಿದ್ದಾರೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ. ಅಲ್ಲಿ ಇಬ್ಬರು ಕಾಂಗ್ರೆಸ್ನ ಶಾಸಕರಿದ್ದಾರೆ. ಒಬ್ರು ಕೊಲೆ ಕೇಸ್ ಮೇಲೆ ಹೋಗಿದ್ದಾರೆ, ವಿನಯ್ ಕುಲಕರ್ಣಿ, ಮತ್ತೊಬ್ರು ವೀರೇಂದ್ರ ಪಪ್ಪಿ, ನಟ ದೊಡ್ಡಣ್ಣನವರ ಅಳಿಯ. ಯಾವ ಕೇಸಲ್ಲಿ ಹೋಗಿದ್ದು ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ. ಇಡಿ ರೇಡ್ ಎಲ್ಲ ಆದಂತಹ ವಿಚಾರ. ಈ ಬೆಟ್ಟಿಂಗ್ ಆಪ್ಗಳು ಬೇರೆ ಬೇರೆ ಇದರಲ್ಲಿ ಜನರನ್ನ ಹಾಳು ಮಾಡಿ, ಜನರನ್ನು ಬೀದಿಗೆ ತಳ್ಳಿ 2000 ಕೋಟಿಯಷ್ಟು ಹಣವನ್ನ ಮಾಡಿ ಆ ಪ್ರಕರಣದಲ್ಲಿ ಜೈಲಿಗೆ ಹೋಗಿದ್ದಾರೆ ವೀರೇಂದ್ರ ಪಪ್ಪಿ. ಒಬ್ರು ಕೊಲೆ ಕೇಸಲ್ಲಿ ಹೋಗಿದ್ದಾರೆ, ಮತ್ತೊಬ್ರು ಇಂಥ ಕೇಸಲ್ಲಿ ಹೋಗಿದ್ದಾರೆ. ಅಂಥವರ ಬೆಂಬಲವನ್ನ ಕೋರಿ DK shivakumar Parappana Agrahara ಜೈಲಿಗೆ ಹೋಗಿದ್ರು. ಇಷ್ಟು ದಿನಗಳ ಕಾಲ ಶಾಸಕರ ಆರೋಗ್ಯ ಕುಶಲೋಪರಿಯನ್ನ ವಿಚಾರಿಸಿಲ್ಲ DK shivakumar. ಈಗ DK ಶಿವಕುಮಾರ್ರಿಗೆ ಅವರ ಆರೋಗ್ಯ, ಅವರ ಕುಶಲೋಪರಿ ನೆನಪಾಗಿದೆಯಂತೆ, ಹೀಗಾಗಿ ಜೈಲಿಗೆ ಹೋಗಿದ್ರಂತೆ. ಅಂದ್ರೆ ಬಹಳ ಸ್ಪಷ್ಟ, DK shivakumar ಈಗಾಗಲೇ ಶಾಸಕರ ಬಲವನ್ನ ಒಗ್ಗೂಡಿಸುವಂತ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಕೊನೆಗೆ ಹೈಕಮಾಂಡ್ ಮುಂದೆ ಶಾಸಕರ ಬಲ ಪ್ರದರ್ಶನವನ್ನ ಮಾಡಬೇಕು ಅನ್ನುವಂಥ ಪರಿಸ್ಥಿತಿ ಬಂದ್ರೆ ಒಬ್ಬೊಬ್ಬ ಶಾಸಕರ ಬೆಂಬಲವೂ ಕೂಡ ಬಹಳ ಮುಖ್ಯ ಆಗುತ್ತೆ. ಹೀಗಾಗಿ ಜೈಲಿನಲ್ಲಿ ಇದ್ದಂಥವರನ್ನು ಕೂಡ ಬಿಡೋದಿಕ್ಕೆ DK shivakumar ready ಇಲ್ಲ. ಹೊರಗಡೆ ಇದ್ದಂಥವರನ್ನ ಫೋನ್ ಮೂಲಕ ನೇರವಾಗಿ ಸಂಪರ್ಕಿಸುವಂತ ಕೆಲಸ, ಅಥವಾ ತಮ್ಮ ಬೆಂಬಲಿಗರು ಅಥವಾ ತಮ್ಮ ಆತ್ಮೀಯರನ್ನ ಬಿಟ್ಟು ಅವರನ್ನ ಸಂಪರ್ಕಿಸುವಂತ ಪ್ರಯತ್ನ, ಇಂಥದ್ದೆಲ್ಲವೂ ಕೂಡ ಒಂದು ಕಡೆಯಿಂದ ಆಗ್ತಾ ಇದೆ. ಮತ್ತೊಂದು ಕಡೆಯಿಂದ ಸ್ವತಃ DK shivakumar ಜೈಲಿಗೆ ಹೋಗಿ ಅವರನ್ನ ಭೇಟಿಯಾಗಿ ಅವರ ಬೆಂಬಲವನ್ನ ಕೋರಿ ಬಂದಿದ್ದಾರೆ. ಅಷ್ಟರ ಮಟ್ಟಿಗೆ DK shivakumar ಇದೀಗ ತಮ್ಮ ಕಡೆ ಶಾಸಕರನ್ನ ಒಗ್ಗೂಡಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ. DK shivakumar ಇಷ್ಟೆಲ್ಲ ಮಾಡಿದಾಗ Siddaramaiah ಸುಮ್ಮನೆ ಕುತ್ಕೋತಾರ? ಸಾಧ್ಯವೇ ಇಲ್ಲ. ಇವತ್ತು ರಾತ್ರಿ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿ ಆಗ್ತಿದ್ದಾರೆ. ಅಲ್ಲಿ ಯಾವ್ಯಾವ ಚರ್ಚೆ ಆಗುತ್ತೆ ಅನ್ನೋದನ್ನು ಕಾದು ನೋಡೋಣ. ಸದ್ಯಕ್ಕಂತೂ ಏನ್ ಚರ್ಚೆ ಆಗುತ್ತೆ ಅನ್ನುವಂಥ ಮಾಹಿತಿ ಇಲ್ಲ. ಇನ್ನೊಂದು ಕಡೆಯಿಂದ Siddaramaiah ಯವರ ಆಪ್ತ ಬಣದವರು ಈಗಾಗಲೇ ಒಂದು ಡಿನ್ನರ್ ಮೀಟಿಂಗ್ ಅನ್ನೋದನ್ನ ನಡೆಸಿ ಆಗಿದೆ. ಅದರ ಆಚೆಗೂ ಕೂಡ ಗುಪ್ತ ಗುಪ್ತವಾಗಿ ಒಂದಷ್ಟು ಸಭೆ ಚರ್ಚೆ ಅಂತದೆಲ್ಲವೂ ಕೂಡ ಬ್ಯಾಕ್ ಟು ಬ್ಯಾಕ್ ನಡೆಯೋದಿಕ್ಕೂ ಕೂಡ ಶುರುವಾಗಿದೆ. Siddaramaiah ನವರು ದೇವೇಗೌಡರ ಗರಡಿಯಲ್ಲಿ ಪಳಗದಂಥವರು, ರಾಜಕೀಯ ಪಟ್ಟನ್ನ ಪ್ರದರ್ಶನ ಮಾಡೋದ್ರಲ್ಲಿ ನಿಷ್ಣಾತ. ಈ ಬಾರಿ ಅಧಿಕಾರಕ್ಕೆ ಬಂದಾಗ ಯಾರಾಗಬೇಕು ಅಂತ ಒಂದು ದೊಡ್ಡ ಜಟಾಪಟಿ ನಡೆದಾಗ ಆಗ ಮುಖ್ಯಮಂತ್ರಿ ಸ್ಥಾನವನ್ನ ಒಲಿಸಿಕೊಂಡಂತ ಕಲೆ ಇರುವಂಥವರು Siddaramaiah. ಈಗ ಇಂತಹ ಸಂದರ್ಭದಲ್ಲಿ ಕೈಚೆಲ್ಲಿ ಕುಳಿತುಕೊಳ್ಳುವರೇ? ಸಾಧ್ಯವೇ ಇಲ್ಲ. Siddaramaiah ಕೂಡ ಒಳಗೊಳಗೆ, ಬಹಿರಂಗವಾಗಿ ಅಲ್ಲದೇ ಇದ್ದರೂ ಕೂಡ ಒಳಗೊಳಗೆ ಒಂದಷ್ಟು ಪ್ರಯತ್ನ ಎಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ಮತ್ತೊಂದು, Siddaramaiah ಇಷ್ಟೊಂದು ಉತ್ಸಾಹದಲ್ಲಿ ಓಡಾಡ್ತಿದ್ದಾರೆ ಅಂದ್ರೆ ಹೈಕಮಾಂಡ್ ಕಡೆಯಿಂದ ಒಂದು ಭರವಸೆ ಸಿಕ್ಕ ರೀತಿಯಲ್ಲಿ ಕಾಣಿಸ್ತಾ ಇದೆ. ರಾಹುಲ್ ಗಾಂಧಿ ಭೇಟಿ DK shivakumar ಸಾಧ್ಯ ಆಗಿಲ್ಲ, ಆದ್ರೆ Siddaramaiah ನವರಿಗೆ ರಾಹುಲ್ ಗಾಂಧಿ ಭೇಟಿಯೂ ಸಾಧ್ಯ ಆಯಿತು. ಅದಾದ ಬಳಿಕ ಅವರ ಸೂಚನೆ ಮೇರೆಗೆ ಮಲ್ಲಿಕಾರ್ಜುನ ಖರ್ಗೆ ಅವರ ಭೇಟಿಯೂ ಕೂಡ ಸಾಧ್ಯ ಆಗಿತ್ತು. ಅಲ್ಲಿ ಬಹಳ ಸ್ಪಷ್ಟವಾದಂಥ ಒಂದು ಸೂಚನೆ ಅಥವಾ ಸಂದೇಶ ಸಿಕ್ಕ ರೀತಿಯಲ್ಲಿ ಕಾಣಿಸ್ತಾ ಇದೆ. ಹೀಗಾಗಿ ಆರಾಮಾಗಿ ಓಡಾಡ್ಕೊಂಡಿದ್ದಾರೆ. ಈಗ ಬರ್ತಿರುವಂತ ಒಂದು ಮಾಹಿತಿಯ ಪ್ರಕಾರವಾಗಿ 5 ವರ್ಷಗಳ ಕಾಲ Siddaramaiah ನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ಅಪ್ಪಿ ತಪ್ಪಿ ಇಲ್ಲ ಅಂತ ಆಗ್ಬಿಟ್ರೆ ಇಬ್ಬರ ಜಗಳ ಮೂರನೇವರಿಗೆ ಲಾಭ ಎನ್ನುವ ರೀತಿಯಲ್ಲಿ ಚುನಾವಣಾ ವರ್ಷದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂರಿಸುವಂತ ಸಾಧ್ಯತೆ ಇದೆ. ಇನ್ನು DK shivakumar ಅವರಿಗೆ ಏನು ಅಂದ್ರೆ, ಈಗಾಗಲೇ ಕೆಪಿಸಿಸಿ ಅಧ್ಯಕ್ಷರನ್ನ ಬದಲಿಸಬೇಕು, DCM ಹುದ್ದೆಯನ್ನ ಬೇರೆಯವರಿಗೆ ಕೊಡಬೇಕು ಅಥವಾ ಎಕ್ಸ್ಟ್ರಾ DCM ಹುದ್ದೆಯನ್ನು ಸೃಷ್ಟಿ ಮಾಡಬೇಕು ಎನ್ನುವಂಥ ಮಾತುಗಳು ನಡೀತಾ ಇದೆಯಲ್ಲ. ಹೀಗಾಗಿ ಕೆಪಿಸಿಸಿ ಅಧ್ಯಕ್ಷರಾಗಿ ಈ ಅವಧಿಯಲ್ಲಿ, ಈ ಸರ್ಕಾರದ ಅವಧಿ ಮುಗಿಯುವವರೆಗೂ ಕೂಡ DK shivakumar continue ಆಗ್ತಾರೆ. ಅವರ ನೇತೃತ್ವದಲ್ಲಿ ಮುಂದಿನ ಚುನಾವಣೆ. ಹಾಗೆ DCM extra ಹುದ್ದೆಗಳನ್ನು ಸೃಷ್ಟಿ ಮಾಡೋದಿಲ್ಲ, DCM ಒಬ್ಬರೇ ಇರ್ತಾರೆ, ಅದು DK shivakumar ಎನ್ನುವಂತ ಕನ್ಕ್ಲೂಷನ್ಗೆ ಬರಲಾಗುತ್ತೆ ಎನ್ನುವಂತ ಮಾಹಿತಿ ಈ ಹಂತಕ್ಕೆ ಬರ್ತಾ ಇದೆ. ಅದರ ಆಚೆಗೆ DK shivakumar ಇಲ್ಲ, ನಾನಿನ್ನು ಅಗ್ರೆಸಿವ್ ಆಗಿ ಮೂವ್ ಆಗ್ತೀನಿ ಅಂತೇನಾದ್ರೂ ಹೊರಟ್ರೆ DK shivakumar ಒಂದಷ್ಟು ಶಾಸಕರನ್ನ ಕರ್ಕೊಂಡು ಹೊರಗಡೆ ಹೋಗಿ ಬಿಜೆಪಿ ಜೊತೆ ಕೈ ಜೋಡಿಸಿದ್ರು ಕೂಡ ಅಚ್ಚರಿ ಇಲ್ಲ. ಯಾಕಂದ್ರೆ ನರೇಂದ್ರ ಮೋದಿ, ಅಮಿತ್ ಶಾ ಎಲ್ಲರೂ ಕೂಡ DK ಶಿವಕುಮಾರ್ಗೆ ಆಪ್ತರು. ಇತ್ತ Siddaramaiah ಏನು ಮಾಡಬಹುದು? Siddaramaiah ಸುಮ್ಮನೆ ಕೂತ್ಕೊಳ್ತಾರ? ಸಾಧ್ಯವೇ ಇಲ್ಲ. ಏನಾದರೂ Siddaramaiah ನವರಿಗೆ ಈ ಸಂದರ್ಭದಲ್ಲಿ ಕುರ್ಚಿಯಿಂದ ಇಳಿಲೇಬೇಕು ಅಂತ ಹೇಳಿ ಹಠ ಮಾಡಿದ್ರೆ ಹೈಕಮಾಂಡ್ ಹೊರಗಡೆ ಬಂದು ಹೊಸ ಪಕ್ಷ ಕಟ್ಟುವಂತ ಒಂದು ಪ್ರಯತ್ನವನ್ನ ಮಾಡಿದರೂ ಕೂಡ ಅಚ್ಚರಿ ಇಲ್ಲ ಎನ್ನುವಂತ ಮಾತುಗಳು ಕೇಳಿಬರ್ತಾ ಇದೆ. ಸದ್ಯಕ್ಕೆ ಇಷ್ಟು ಬೆಳವಣಿಗೆ ಆಗಿದೆ. ಇದು ರಾಜಕೀಯ ಹೈಡ್ರಾಮಾ ಸೀರಿಯಲ್ನ ಇವತ್ತಿನ ಎಪಿಸೋಡ್. ನಾಳೆಯ ಎಪಿಸೋಡ್ಗಾಗಿ ಕಾಯ್ತಾ ಇರಿ. ನಾಳೆ ಇನ್ನೊಂದಷ್ಟು ಕುತೂಹಲಕಾರಿ ಬೆಳವಣಿಗೆ ಆಗುತ್ತೆ. ಇನ್ನೊಂದಷ್ಟು ದಿನಗಳ ಕಾಲ ಮಾಧ್ಯಮಗಳಲ್ಲೂ ಇದೇ ಚರ್ಚೆ, ಸಾರ್ವಜನಿಕ ವಲಯದಲ್ಲೂ ಇದೇ ಚರ್ಚೆ, ಹಳ್ಳಿ ಹಳ್ಳಿಯ ಅಂಗಡಿ ಕಟ್ಟೆಗಳಲ್ಲೂ ಇದೇ ಚರ್ಚೆ. 10 ದಿನ ಆದ್ಮೇಲೆ ಎಲ್ಲವೂ ಕೂಡ ಸೈಲೆಂಟ್ ಆಗುತ್ತೆ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.